ನಮಸ್ಕಾರ ಸ್ನೇಹಿತರೆ, welcome to my channel. ಇವತ್ತು ಗುರುವಾರ ಬೆಳಿಗ್ಗೆನೆ ನಾನು ವ್ಲಾಗನ್ನು ಶುರು ಮಾಡ್ತಾ ಇದ್ದೀನಿ. ಏಯ್ಟ್ ಓ ಕ್ಲಾಕ್ ಆಗಿದೆ. ನಾನಿವಾಗ ದೇವರಿಗೆ ಹೂವು ಕಟ್ ಮಾಡೋದಕ್ಕೆ ಕೂತಿದ್ದೀನಿ. ಅದಕ್ಕಿಂತ ಮುಂಚೆ ನನ್ನ ಚಾನಲನ್ನು ಹೊಸದಾಗಿ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ನಿಮ್ಮ ಅನಿಸಿಕೆಗಳನ್ನೆಲ್ಲ ಕಮೆಂಟಲ್ಲಿ ತಿಳಿಸೋದನ್ನು ಮರಿಬೇಡಿ. ಇವಾಗ ನಾನು ದೇವ್ರ ಪೂಜೆಗೆ ಹೂವನ್ನು ಕಟ್ ಮಾಡ್ತಾ ಇದ್ದೀನಿ. ಸ್ನಾನ ಎಲ್ಲ ಮುಗಿದಿದೆ, ತಲೆ ಸ್ನಾನ ಕೂಡ ಆಗಿದೆ, ಹಿಂದೆ ಪೋನಿ ಹಾಕಿದ್ದೀನಿ. ಇಲ್ಲ ಅಂತಂದರೆ ಇವಾಗ ನಾನು ತಿಂಡಿ ಮಾಡೋದಕ್ಕೆ ಹೋದರೆ ಕೂದಲೆಲ್ಲ ಉದುರುತ್ತೆ ಅನ್ನೋಗೋಸ್ಕರ ಹಿಂದೆ ಪೋನಿ ಹಾಕಿದ್ದೀನಿ ನಾನು. ಇದು ನಮ್ಮ ಮನೇಲಾಗಿರೋ ಹೂವು ನೋಡ್ಬೋದು ನೀವು. ಇಷ್ಟು ಹೂವು ಸಿಕ್ಕಿದೆ, ನಮ್ಮ ಮನೆ ಗಿಡದಲ್ಲಿ ಹೂವು ಆಗುತ್ತೆ. ಹಾಗನೇ ಹಾಗೇನೆ ಹೊರಗಡೆ ಅಂಗಡಿಯಿಂದ ಸ್ವಲ್ಪ ಹೂವು ತಂದಿದ್ವಿ, ಇದನ್ನು ಇವಾಗ ಕಟ್ ಮಾಡಬೇಕು. ಇದು ಟ್ವೆಂಟಿ ರುಪೀಸ್ ಹೂವು. ಇಲ್ಲೇನಂದರೆ ಲೂಸ್ ಹೂವು ಸಿಗಲ್ಲ, ನಾನೇ ಇದನ್ನು ಬಿಡಿಸಿ ಒಂದೊಂದಾಗಿ ಒಂದೊಂದಾಗಿ ದೇವ್ರಿಗೆ ಹಾಕ್ತೀನಿ. ಎಲ್ಲ ದಿನನೂ ಹೂವು ತರೋದಕ್ಕೆ ಹೋಗಲ್ಲ, ಇದೇ ಹೂವು ಹಾಕ್ತೀವಿ. ಗುರುವಾರ, ಸೋಮವಾರ ಹಾಗೆಯೇ ಶನಿವಾರ ಮಾತ್ರ ಅಂಗಡಿಯಿಂದ ಹೂವು ತರ್ತೀವಿ. ಇವಾಗ ನಾನು ಬೇಗ ಬೇಗ ಇದನ್ನು ಈ ಥರ ಬಿಡಿಸ್ತಾ ಹೋಗ್ತೀನಿ. ಒಂದೊಂದಾಗಿ ಹಾಕಿದ್ರೆ ಸರಿ ಹೋಗುತ್ತೆ, ಹಾರನೇ ಹಾಕೋದಕ್ಕಾಗಲ್ಲ. ಯಾಕೆಂದರೆ ಒಂದು ಹಾರಾಗಿ, ಇಷ್ಟು ದೊಡ್ಡ ಹಾರಾಗೆ ಟ್ವೆಂಟಿ ರುಪೀಸ್, ಅದಕ್ಕೋಸ್ಕರ. ಇವಾಗ ಸ್ವಲ್ಪ ಕಾಸ್ಟ್ಲಿ ಆಗಿದೆ ಹೂವು. ಏನಂದರೆ ನಮ್ಮೂರಲ್ಲಿ ಜಾತ್ರೆ ಇದೆ ಅಲ್ವಾ, ಹಾಗಾಗಿ ಶನಿವಾರ ಜಾತ್ರೆ ಇರೋದ್ರಿಂದ ಇವಾಗಲೇ ಹೂವೆಲ್ಲ ಸ್ವಲ್ಪ ಕಾಸ್ಟ್ಲಿ ಆಗಿಬಿಟ್ಟಿದೆ ನಮ್ಮ ಕಡೆ. ಇಲ್ಲಾಂದರೆ ಟೆನ್ ರುಪೀಸ್ಗೆಲ್ಲ ಕೊಡ್ತಾರೆ, ಇಷ್ಟೇ ದೊಡ್ಡ ಹಾರನ ಕೊಡ್ತಿದ್ರು ಡೈಲಿ. ಇವಾಗ ನಾನು ಬೇಗ ಬೇಗ ಈ ಹೂವನ್ನು ಕೂಡ ಬಿಡಿಸಿ ಇದ್ರಲ್ಲಿ ಹಾಕಿಟ್ಕೊಳ್ತೀನಿ. ಈ ಥರ ಬಿಡಿಸ್ತಾ ಹೋದರೆ ತೊಟ್ಟು ತೊಟ್ಟು ಸಮೇತ ಬರುತ್ತೆ. ಏನಂದರೆ ಬೆಳಿಗ್ಗೆ ಎಷ್ಟು ಬೇಗ ಇದ್ರೂ ಕೂಡ ಕೆಲಸಗಳೇ ಮುಗಿಯೋದಿಲ್ಲ. ನಮ್ಮ ಮನೇಲಿ ಬೆಳಿಗ್ಗೆ ಕೆಲಸ, ಅದಾದ ನಂತರ ಸ್ನಾನ, ದೇವರ ಪೂಜೆ, ತಿಂಡಿ ಎಲ್ರಿಗೂ ಗೊತ್ತೇ ಇದೆ. ಹಾಗಾಗಿ ಕೆಲಸಗಳೇ ಸಾಗೋದಿಲ್ಲ ನನಗಂತೂ. ಬೆಳಿಗ್ಗೆ ಏಳೋದಕ್ಕೆ ಸ್ವಲ್ಪ ಲೇಟ್ ಮಾಡಿಬಿಡ್ತೀನಿ ಇತ್ತೀಚೆಗೆ. ಏನಂದರೆ ಯೂಟ್ಯೂಬ್ ವರ್ಕ್ ಇರೋದ್ರಿಂದ ಮಲಗೋದಕ್ಕೂ ಸ್ವಲ್ಪ ಲೇಟ್ ಆಗುತ್ತೆ, ಹಾಗಾಗಿ ಏಳೋದಕ್ಕೂ ಸ್ವಲ್ಪ ಲೇಟ್ ಎದ್ಬಿಡ್ತೀನಿ, ಕೆಲಸಗಳೇ ಸಾಗೋದಿಲ್ಲ ನನಗೆ. ಹೂವೆಲ್ಲ ಕಟ್ ಮಾಡಿ ಮುಗೀತು.
ಇನ್ನು ಹಸ್ಬೆಂಡ್ ಪೂಜೆ ಮಾಡ್ತಾರೆ, ಹಾಗೆಯೇ ನಾನು ಅಷ್ಟರಲ್ಲಿ ಬೇಗ ಬೇಗ ತಿಂಡಿ ಕೂಡ ರೆಡಿ ಮಾಡ್ಕೊಳ್ತೀನಿ. ಇವತ್ತು ಸ್ವಲ್ಪ ಹೊರಗಡೆ ಹೋಗೋ ಕೆಲಸ ಇದೆ, ಹಾಗಾಗಿ ತಿಂಡಿ ಜೊತೆ ಜೊತೆಯಲ್ಲಿ ಅಡುಗೆ ಕೆಲಸಗಳನ್ನು ಮುಗಿಸ್ಕೊಳ್ಬೇಕು. ಮೊದಲಿಗೆ ತಿಂಡಿ ಮಾಡಿ ತಿಂಡಿ ತಿಂದ್ಕೊಳ್ತೀನಿ. ಏನಂದರೆ ಇವತ್ತು ತುಂಬಾ ಹಸಿವೆ ಆಗಿಬಿಟ್ಟಿದೆ, ಹಾಗಾಗಿ ತಿಂಡಿ ಮುಗಿಸ್ಬಿಟ್ಟು ಅದಾದ ನಂತರ ಊಟಕ್ಕೂ ರೆಡಿ ಮಾಡಿಬಿಟ್ಟು ಹೊರಗಡೆ ಹೋಗಬೇಕು. ಅದಕ್ಕೋಸ್ಕರ ನಾನಿವತ್ತು ಬೆಳ ಬೆಳಿಗ್ಗೆನೇ ವ್ಲಾಗನ್ನು ಶುರು ಮಾಡ್ತಾ ಇದ್ದೀನಿ. ಇವತ್ತಿನ ದಿನ ಹೇಗೆ ಹೋಗುತ್ತೆ ಅಂತ ನೋಡೋಣ. ತುಂಬ ಚೆನ್ನಾಗಿ ಹೋಗಲಿ ಅಂತ ದೇವರಲ್ಲಿ ಬೇಡ್ಕೊಳ್ತೀನಿ. ಏನಂದರೆ ಬೆಳ ಬೆಳಿಗ್ಗೆ ಇವತ್ತು ತುಂಬ ಕೂಲಾಗಿದೆ, ಇವತ್ತಿನ ದಿನ ಎಲ್ಲ ತುಂಬ ಕೂಲಾಗಿ ಚೆನ್ನಾಗಿ ಹೋಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಇವಾಗ ನಾನು ತಿಂಡಿ ಮಾಡೋದಕ್ಕೆ ಹೋಗ್ತೀನಿ. ಹೂವೆಲ್ಲ ಇಲ್ಲೇ ಚೇರ್ ಮೇಲೆ ಇಟ್ಟು ಹೋಗ್ತೀನಿ, ಹಸ್ಬೆಂಡ್ ಪೂಜೆ ಮಾಡ್ತಾರೆ. ಇವಾಗ ನಾನು ಕಿಚನಲ್ಲಿದ್ದೀನಿ. ಬೇಗ ಬೇಗ ಟಬ್ಬಲ್ಲಿರುವ ಪಾತ್ರೆಗಳನ್ನೆಲ್ಲ ಜೋಡಿಸ್ಕೊಳ್ತೀನಿ. ಅದಾದ ನಂತರ ತಿಂಡಿ ಮಾಡ್ತೀನಿ. ರಾತ್ರಿ ನಾನು ವಾಶ್ ಮಾಡಿ ಟಬ್ಬಲ್ಲಿ ಹಾಕಿಟ್ಟಿದ್ದೆ, ಇವಾಗ ಅದನ್ನೆಲ್ಲ ಎತ್ತಿಟ್ಕೊಳ್ತೀನಿ. ಕಿಚನೆಲ್ಲ ಜೋಡಿಸ್ಕೊಳ್ಬೇಕು. ಏನಂದರೆ ಎಲ್ಲ ಕ್ಲೀನ್ ಮಾಡಿಬಿಟ್ಟು ಮಲಗ್ತೀನಿ. ಮತ್ತೆ ಬೆಳಿಗ್ಗೆ ಇನ್ನೊಮ್ಮೆ ಎದ್ಬಿಟ್ಟು ನೆಲ ಒರೆಸ್ಬಿಟ್ಟು ಸ್ನಾನಕ್ಕೆ ಹೋಗೋದು. ನೀರು ಕೂಡ ತಂದಾಗಿದೆ ಬಾವಿಯಿಂದ. ನಮ್ಮನೇಲಿ ನಾವು ನಲ್ಲಿ ನೀರನ್ನು ಕುಡಿಯೋದಿಲ್ಲ, ಇಲ್ಲೇ ಕೆಳಗಡೆ ಹೋಗ್ಬಿಟ್ಟು ಬಾವಿಯಿಂದ ಇವಾಗಲೇ ಸ್ನಾನ ಆದ ನಂತರ ಹೋಗಿ ನಾನು ನೀರು ತರ್ತೀನಿ. ಆ ಕೆಲಸನೂ ಕೂಡ ಮುಗ್ದಿದೆ ನಂದು. ಸ್ನಾನ ಮಾಡಿಬಿಟ್ಟು ಬಾವಿಯಿಂದ ನೀರು ಕೂಡ ತಂದಾಗಿದೆ, ಇಲ್ಲಿ ಇಟ್ಟಿದ್ದೀನಿ. ಇವತ್ತಿನ ತಿಂಡಿ ಬಂದುಬಿಟ್ಟು ಉಪ್ಪಿಟ್ಟು ಉಪ್ಪಿಟ್ಟು ಮಾಡ್ತಾ ಇದ್ದೀನಿ ಇವಾಗ ನಾನು. ಉಪ್ಪಿಟ್ಟು ಮಾಡೋದಕ್ಕೆ ರವೆ ಹುರಿತಾ ಇದ್ದೀನಿ. ನಾನು ಆಲ್ರೆಡಿ ಈ ರೆಸಿಪಿನೂ ಕೂಡ ಶೇರ್ ಮಾಡಿದ್ದೀನಿ ನಿಮ್ಮ ಜೊತೆ. ನಾನು ತುಂಬ ಸಿಂಪಲ್ಲಾಗಿ ಉಪ್ಪಿಟ್ಟು ಮಾಡೋದು, ಇದಕ್ಕೆ ಇನ್ನೇನು ಹಾಕೋದಿಲ್ಲ. ಆನಿಯನ್, ಹಾಗೆಯೇ ಸ್ವಲ್ಪ ತೆಂಗಿನಕಾಯಿ, ಒಂದು ಹಸಿಮೆಣಸಿನ್ಕಾಯಿ, ಹಾಗೆಯೇ ಒಗ್ಗರಣೆ ಅಷ್ಟೇ ನಾನು ಉಪ್ಪಿಟ್ಟು ಮಾಡೋದು. ತುಂಬ ಸಿಂಪಲ್ಲಾಗಿ ಮಾಡೋದು. ಇವಾಗ ನಾನು ಬೇಗ ಬೇಗ ಉಪ್ಪಿಟ್ಟು ಮಾಡ್ಕೊಳ್ತೀನಿ, ಅದಾದ ನಂತರ ಸಿಗ್ತೀನಿ. ಉಪ್ಪಿಟ್ಟು ಕೂಡ ರೆಡಿ ಆಯಿತು, ಈಗ ನೀವು ನೋಡ್ತಾ ಇರ್ಬೋದು. ತುಂಬ ಸಿಂಪಲ್ಲಾಗಿ ಉಪ್ಪಿಟ್ಟು ಕೂಡ ಮಾಡಿ ಮುಗಿಸ್ದೆ. ಇವಾಗ ಟೀ ಮಾಡಿ ಬೇಗ ಬೇಗ ಟೀ ಕುಡಿಯೋದೊಂದೇ ಬಾಕಿ ಇದೆ. ಏನಂದರೆ ಅವಾಗಿನ ಕೆಲಸ ಅವಾಗಲೇ ಮಾಡಿಕೊಂಡ್ರೆ ಸ್ವಲ್ಪ ಈಸಿ ಆಗುತ್ತೆ. ಇಲ್ಲ ಅಂತಂದರೆ ಒಮ್ಮೆಲೆ ಮಾಡ್ಕೊಳ್ಬೇಕು ಅಂದರೆ ಇನ್ನು ಮತ್ತೆಲ್ಲ ಎಲ್ಲನೂ ಚಲ್ಬಿಟ್ಟು ಗಲೀಜಾಗ್ಬಿಡುತ್ತೆ. ಅದಕ್ಕೋಸ್ಕರ ನಾನು ಅವಾಗಿನ ಕೆಲಸ ಆವಾಗಲೇ ಮಾಡ್ಕೊಳ್ಳೋದು.
ಅನ್ನ ಮಾಡೋದಕ್ಕೆ ನೀರು ಕಾಯೋದಕ್ಕೆ ಇಟ್ಟಿದ್ದೀನಿ. ಅಷ್ಟರಲ್ಲಿ ಬೇಗ ಬೇಗ ಪಾತ್ರೆ ಕೂಡ ವಾಶ್ ಮಾಡ್ಕೊಳ್ತೀನಿ. ಅದಾದ ನಂತರ ಸಾಂಬಾರು ಕೂಡ ಆಗಬೇಕಿದೆ. ಏನಂದರೆ ಹೊರಗಡೆ ಹೋಗುವಾಗ ಮನೆ ಕೆಲಸ ಎಲ್ಲ ಮುಗಿಸಿ ಊಟಕ್ಕೆಲ್ಲ ರೆಡಿ ಮಾಡಿ ಇಟ್ಬಿಟ್ಟು ಹೊರಗಡೆ ಹೋದರೆ ಬಂದು ಊಟ ಮಾಡೋದು ಅಷ್ಟೇ ಕೆಲಸ ಇರುತ್ತೆ. ಇಲ್ಲ ಅಂತಂದರೆ ಬಂದು ಅಡುಗೆ ಮಾಡಬೇಕು ಅಂದರೆ ತುಂಬ ಸುಸ್ತಾಗಿರುತ್ತೆ. ಹಾಗಾಗಿ ನಾನು ಇವತ್ತು ಬೇಗ ಬೇಗ ಅಡುಗೆ ಕೆಲಸಗಳನ್ನೆಲ್ಲ ಮುಗಿಸ್ಕೊಳ್ತಾ ಇದ್ದೀನಿ. ಪಾತ್ರೆ ಕೂಡ ಸ್ವಲ್ಪನೇ ಇದೆ. ಏನಂದರೆ ಇವಾಗ ಟೀ ಆಗಿರೋದಷ್ಟೇ ಪಾತ್ರೆ. ಇದನ್ನು ಇವಾಗಲೇ ವಾಶ್ ಮಾಡ್ಕೊಂಡ್ಬಿಟ್ರೆ ಆಮೇಲೆ ಜಾಸ್ತಿ ಕೆಲಸ ಆಗೋದಿಲ್ಲ ಅಂತ ಇಲ್ಲೇ ಇಲ್ಲೇನೆ ಬೇಗ ಬೇಗ ಕೆಲಸ ಮಾಡ್ಕೊಳ್ತಾ ಇದ್ದೀನಿ ಇವಾಗ ನಾನು. ನಾನಿವಾಗ ಬಿಂದಿಗೆ ತಗೊಂಡು ನೀರಿಗೆ ಹೊರಟಿದ್ದೀನಿ. ಬಾವಿಯಿಂದ ನೀರು ಎತ್ಕೊಂಡು ಬರ್ತೀನಿ. ಬೆಳಿಗ್ಗೆ ಒಂದೇ ಬಿಂದಿಗೆ ತಂದಿದ್ದೆ, ಇವಾಗ ಇನ್ನೊಂದು ಬಿಂದಿಗೆ ತರಬೇಕು. ಒಂದೇ ಬಿಂದಿಗೆ ನೀರು ಸಾಕಾಗಲ್ಲ, ಅದಕ್ಕೋಸ್ಕರ ನಾನು ಎಲ್ಲಿ ನೀರು ಎಲ್ಲಿಂದ ನೀರು ತರ್ತೀನಿ ಅಂತ ಒಮ್ಮೆ ನೋಡಿ. ನಾನು ಬೇಗ ಹೋಗಿ ನೀರು ಎತ್ಕೊಂಡು ಬರ್ತೀನಿ, ನೀವು ನೋಡ್ತಾ ಇರಿ.
ನಾನು ರೈಸಿಗಿಟ್ಟು ನೀರು ತರೋದಕ್ಕೆ ಹೋಗಿದ್ದೆ, ಅಷ್ಟರಲ್ಲಿ ನೋಡಿ ಎಲ್ಲ ಚಲ್ಕೊಂಡ್ಬಿಟ್ಟಿದೆ. ಇವಾಗ ಮತ್ತೆ ಇದನ್ನೆಲ್ಲ ಕ್ಲೀನ್ ಮಾಡಬೇಕು. ತುಂಬ ಜನ ಕೇಳ್ತಾ ಇರ್ತಾರೆ, ನೀವು ಯಾಕೆ ಕುಕ್ಕರ್ ಊಟ ಮಾಡಲ್ಲ ಅಂತ. ನನ್ನ ಅಮ್ಮನ ಮನೇಲಿ ಕುಕ್ಕರ್ ಊಟ ಮಾಡ್ತಾರೆ, ಆದರೆ ನನ್ನ ಹಸ್ಬೆಂಡ್ ಮನೇಲಿ ಕುಕ್ಕರ್ ಊಟ ಮಾಡಲ್ಲ. ಹಾಗಾಗಿ ನಾನು ಕುಕ್ಕರಲ್ಲಿ ಅಡುಗೆ ಮಾಡೋದಿಲ್ಲ. ತುಂಬ ಕುಕ್ಕರ್ಗಳಿದ್ದಾವೆ, ನಮ್ಮ ಮದುವೆಗೆ ಬಂದಿರೋ ಗಿಫ್ಟ್ಸ್ ಅಂತೂ ತುಂಬ ಇದ್ದಾವೆ. ಆದರೆ ನನ್ನ ಹಸ್ಬೆಂಡ್ ಮನೇಲಿ ಕುಕ್ಕರ್ ಊಟ ಮಾಡಲ್ಲ ಯಾರೂ ಕೂಡ, ತುಂಬ ಕಡಿಮೆ. ಹಾಗಾಗಿ ಎಲ್ಲ ಅಡುಗೆನೂ ಪಾತ್ರೆನಲ್ಲೇ ಆಗಬೇಕು. ಕೆಲವೊಮ್ಮೆ ಏನಾದರೂ ಕೆಲಸ ಹೊಕ್ಕಿಟ್ಟು ನಾನು ನೀರು ತರೋದಕ್ಕೆ ಹೋಗಿರ್ತೀನಿ, ನೋಡಿ ಈ ಥರ ಎಲ್ಲ ಆಗುತ್ತೆ. ಎಲ್ಲ ಇವಾಗ ಕ್ಲೀನ್ ಮಾಡ್ಕೊಳ್ಬೇಕು. ಒಮ್ಮೆ ಒಂದು ಬಿಂದಿಗೆ ನೀರು ತರುವಷ್ಟರಲ್ಲಿ ನಾನು ಸುಸ್ತಾಗ್ಬಿಡ್ತೀನಿ. ಏನಂದರೆ ಮೆಟ್ಲೆಲ್ಲ ಹೊತ್ಕೊಂಡು ಹೊತ್ಕೊಂಡು ಬರಬೇಕು. ಹಾಗಾಗಿ ಒಂದು ಐದು ನಿಮಿಷ ಇವಾಗ ಕುತ್ಕೊಳ್ತೀನಿ, ಅದಾದ ನಂತರ ಮತ್ತೆ ಕೆಲಸ.
ಅಡುಗೆ ಕೆಲಸ ಎಲ್ಲ ಮುಗಿಸಿ ನಾನು ಹೊರಗಡೆ ಕೂಡ ಹೋಗಿ ಬಂದೆ. ಸ್ವಲ್ಪ ಹೊರಗಡೆ ಕೆಲಸ ಇತ್ತು, ಅದನ್ನೆಲ್ಲ ಮುಗಿಸಿ ಬಂದು ಇವಾಗ ಕೂತಿದ್ದೀನಿ. ಏನಂದರೆ ಅಡುಗೆ ಕೆಲಸ ಆದಮೇಲೆ ನಿಮ್ಮ ಜೊತೆ ಮಾತಾಡೋಣ ಅಂತ ಅಂದ್ಕೊಂಡಿದ್ದೆ. ಅಷ್ಟರಲ್ಲಿ ನಾನು ಅಡುಗೆ ಕೆಲಸ ಎಲ್ಲ ಬೇಗ ಬೇಗ ಮುಗಿಸಿ ಬಟ್ಟೆ ವಾಶ್ ಮಾಡೋದಕ್ಕೆ ಹೋಗಿದ್ದೆ. ತುಂಬ ಬಟ್ಟೆ ಇತ್ತು ಇವತ್ತು. ಬಟ್ಟೆ ವಾಶ್ ಮಾಡೋದಕ್ಕೆ ಹೋದರೆ ಬರ್ತಾ ಹನ್ನೊಂದು ಗಂಟೆ ಆಗ್ಬಿಡ್ತು. ಅದಾದ ನಂತರ ನಾನು ಮತ್ತೆ ಮಾತಾಡ್ತಾ ಇದ್ರೆ ಲೇಟ್ ಆಗುತ್ತೆ ಅಂತ ನಾನು ಹೊರಗಡೆ ಕೂಡ ಹೋಗಿ ಬಂದೆ. ಹೊರಗಡೆ ಅಂತೂ ತುಂಬಾ ಬಿಸಿಲಿದೆ, ಇವಾಗಂತೂ ಹೊರಗಡೆ ಹೋಗೋದಕ್ಕೆ ಆಗೋದಿಲ್ಲ. ಹೊರಗಡೆ ಹೋಗಿ ಬರ್ತಾ ನಾನು ಒಂದು ಚಾಪೆ ಹಾಗೂ ಕಲ್ಲಂಗಡಿ ಹಣ್ಣನ್ನು ತಂದಿದ್ದೀನಿ, ವಾಟರ್ ಮೆಲನ್. ಇವಾಗ ನಾನು ಚಾಪೆನ ತೋರಿಸ್ತೀನಿ ನಿಮಗೆ. ತುಂಬ ಜಾಸ್ತಿ ದುಡ್ಡಿನ ಚಾಪೆ ಏನು ತಂದಿಲ್ಲ ನಾನು, ಸ್ವಲ್ಪ ಕಡಿಮೆದೇ ತಂದಿದ್ದೀನಿ. ಏನಂದರೆ ನಮ್ಮ ನನ್ನ ಹತ್ರ ಚಾಪೆ ಇರಲಿಲ್ಲ, ಬೆಡ್ ಇತ್ತು, ಒಂದು ಮೂರು ಬೆಡ್ ಇತ್ತು. ಆ ಪಕ್ಕದ ರೂಮಲ್ಲಿ ಒಂದಿದೆ, ನಮ್ಮ ರೂಮಲ್ಲಿ ಒಂದಿದೆ, ಆಮೇಲೆ ಇನ್ನೊಂದು ಸಿಂಗಲ್ ಬೆಡ್ ಮೇಲೆ ಇದೆ. ಎಲ್ಲ ಕಡೆ ಬೆಡ್ ಇತ್ತು, ಚಾಪೆ ಇರಲಿಲ್ಲ. ಹಾಗಾಗಿ ಇವತ್ತು ಒಂದು ಚಾಪೆನ ತಂದಿದ್ದೀನಿ ನಾನು. ಯಾರಾದರೂ ಬಂದರೆ ಕೆಳಗಡೆ ಕೂತ್ಕೊಂಡು ಮಾತಾಡೋದಕ್ಕೆಲ್ಲ ಚೆನ್ನಾಗಾಗುತ್ತೆ ಅನ್ನೋಕ್ಕೋಸ್ಕರ ನಾನು ಈ ಚಾಪೆ ತಂದಿದ್ದೀನಿ. ಹಾಗೆಯೇ ನಾನು ಬಟ್ಟೆ ಎಲ್ಲ ಫೋಲ್ಡ್ ಮಾಡುವಾಗ ಚೇರ್ ಮೇಲೆ ಇಟ್ಕೊಂಡು ಫೋಲ್ಡ್ ಮಾಡಬೇಕು, ಆರಾಮಾಗಿ ಕೂತ್ಕೊಂಡು ಫೋಲ್ಡ್ ಮಾಡ್ಬೋದು ಅನ್ನೋಗೋಸ್ಕರ ಇವಾಗ ನಾನು ಚಾಪೆ ಕೂಡ ಇಟ್ಕೊಂಡು ಬಂದಿದ್ದೀನಿ. ಈ ಚಾಪೆ ಬೆಲೆ ಬಂದ್ಬಿಟ್ಟು ಹಂಡ್ರೆಡ್ ರುಪೀಸ್. ತುಂಬ ತುಂಬ ಬೆಲೆ ಚಾಪೆನೂ ಕೂಡ ಇದೆ, ಫೈವ್ ಹಂಡ್ರೆಡ್ ರುಪೀಸ್ವರೆಗೂ ಇತ್ತು ಚಾಪೆ. ನಾನು ಸ್ವಲ್ಪ ಕಡಿಮೆದೇ ತಂದಿದ್ದೀನಿ, ಸ್ವಲ್ಪ ಅಲ್ಲ, ಸ್ಟಾರ್ಟಿಂಗ್ ರೇಂಜಿನ ಚಾಪೆ ತಂದಿದ್ದೀನಿ, ಹಂಡ್ರೆಡ್ ರುಪೀಸಿನ ಚಾಪೆ ತಂದಿದ್ದೀನಿ. ತುಂಬ ದುಡ್ಡಿಂದ ಯಾಕೆ, ಎಲ್ಲ ಕಡೆ ಬೆಡ್ ಇದೆ, ಯಾರಾದರೂ ಬಂದರೆ ಹಾಕ್ಕೊಡೋದಕ್ಕೆ. ಹೀಗೆ ಒಂದು ಚಾಪೆ ಇರಲಿ ಅನ್ನೋಕ್ಕೋಸ್ಕರ ತಂದಿದ್ದೀನಿ ಅಷ್ಟೇ. ಇವತ್ತಿನ ವ್ಲಾಗ್ ತುಂಬ ಸಿಂಪಲ್ಲಾಗಿ ಬಂದಿದೆ, ಯಾವುದೇ ರೆಸಿಪಿನೂ ನಾನು ವಿಡಿಯೋ ಮಾಡಿಲ್ಲ. ಹಾಗೆಯೇ ಇವಾಗ ಒಂದೆರಡು ಬರ್ತಡೇ ವಿಶಸ್ ಇದೆ. ನಾನು ಕಲ್ಲಂಗಡಿ ಹಣ್ಣನ್ನು ವಾಶ್ ಮಾಡಿಬಿಟ್ಟು ಫ್ರೀಜರಲ್ಲಿ ಎತ್ತಿಟ್ಟಿದ್ದೀನಿ, ಇವಾಗ ಅದನ್ನು ಕೂಡ ತಿನ್ನಬೇಕು ನಾನು. ಬೇಗ ಬೇಗ ನಾನು ಬರ್ತಡೇ ವಿಶ್ ಮಾಡಿಬಿಟ್ಟು ಈ ವ್ಲಾಗನ್ನು ಮುಗಿಸ್ಬಿಟ್ಟು ಮೊದಲಿಗೆ ಕಲ್ಲಂಗಡಿ ಹಣ್ಣನ್ನು ತಿನ್ಕೊಳ್ತೀನಿ. ಗಂಟೆ ಇವಾಗ ಟ್ವೆಲ್ ತರ್ಟಿ ಆಗಿದೆ. ಸ್ವಲ್ಪ ಹಸಿವೆ ಆಗ್ತಾ ಇದೆ, ಹೊರಗಡೆ ಹೋಗಿ ಬಂದಿದ್ನಲ್ವ, ಹಾಗಾಗಿ ಇವಾಗ ನಾನು ಬರ್ತಡೇ ವಿಶ್ ಕೂಡ ಮಾಡ್ಕೊಂಡು ಬಿಡ್ತೀನಿ. ನಾಳೆ ಬರ್ತಡೇ ಇದೆ ದಿವ್ಯಾ ಅವ್ರದ್ದು, ನಾಳೆ ಬರ್ತಡೇ ಇದೆ ಅಂತ ಹೇಳಿದರು. ದಿವ್ಯಾ ಅವರಿಗೆ wish many more happy returns of the day advance ಆಗಿ ವಿಶ್ ಮಾಡ್ತಾ ಇದ್ದೀನಿ ನಿಮಗೆ. ನಾಳೆ ಇದೆ ನಿಮ್ಮ ಬರ್ತಡೇ. ದಿವ್ಯಾ ಅವರಿಗೆ ನನ್ನ ಕಡೆಯಿಂದ wish many more happy returns of the day. Bhavya Pradeep ಅವ್ರದ್ದು ವೆಡ್ಡಿಂಗ್ ಆ್ಯನಿವರ್ಸರಿ ಇದೆ ನಾಳೆ. ಭವ್ಯ ಪ್ರದೀಪ್ ಅವರಿಗೆ ಮದುವೆ ವಾರ್ಷಿಕೋತ್ಸವದ ಹಾರ್ದಿಕ ಶುಭಾಶಯಗಳು. ದೇವರು ನೀವು ಅಂದ್ಕೊಂಡಿದ್ದೆಲ್ಲ ನಿಮಗೆ ಕೊಡಲಿ ಅಂತ ನಾನು ಕೂಡ ಪ್ರಾರ್ಥಿಸ್ತೀನಿ. ನಿಮ್ಮ ದಾಂಪತ್ಯದ ಜೀವನ ತುಂಬ ಚೆನ್ನಾಗಿರಲಿ, ತುಂಬ ಖುಷಿ ಖುಷಿಯಾಗಿರಿ ಅಂತ ನಾನು ಕೇಳ್ಕೊಳ್ತೀನಿ. ಹಾಗೆಯೇ ನಾನು ಈ ವ್ಲಾಗನ್ನು ಇಲ್ಲಿಗೆ ಮುಗಿಸ್ತೀನಿ. ನನ್ನ ಎಲ್ಲ ವ್ಯೂವರ್ಸಿಗೂ ಕೂಡ ಒಂದು ಬಿಗ್ ಹೈ. ನಾನು ಈ ವ್ಲಾಗನ್ನು ಇಲ್ಲಿಗೆ ಮುಗಿಸ್ತೀನಿ. ವಿಡಿಯೋ ಇಷ್ಟ ಆಗಿದ್ದಲ್ಲಿ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. ಹೊಸಬರಾಗಿದ್ದಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆಗಳನ್ನೆಲ್ಲ ಕಾಮೆಂಟಲ್ಲಿ ತಿಳಿಸಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ ನಿಮಗೆ ಧನ್ಯವಾದ.